ನೀವು ಕೂಡ ಬಿಳಿಯಾಗ್ತಿರುವಂಥ ನಿಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸುವಂಥ ಒಂದು ಸುಲಭವಾಗಿರುವಂಥ ಉಪಾಯವನ್ನು ಹುಡುಕ್ತಾ ಇದ್ದರೆ ಈ ಒಂದು ವಿಡಿಯೋ ನಿಮ್ಮ ಕೂದಲಿಗೆ ಒಳ್ಳೆ ಒಂದು ಕಲರ್ ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೂ ಕೂಡ ಬಿಳಿ ಕೂದಲಿನ ಸಮಸ್ಯೆ ಶುರುವಾಗಿದೆ, ಅದು ಕೂಡ ತುಂಬ ಫಾಸ್ಟಾಗಿ ಇರುವಂತಹ ಕಪ್ಪು ಕೂದಲೆಲ್ಲ ಬಿಳಿಯಾಗಲಿಕ್ಕೆ ಶುರುವಾಗಿದೆ ಅಂದರೆ ಈ ಒಂದು ರೆಮಿಡಿ ಜಾದು ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಧಾನದಲ್ಲಿ ನೀವು ಕೂಡ ಈ ಒಂದು ನ್ಯಾಚುರಲ್ ಡೈಯನ್ನು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಏನು ಬಿಳಿಯಾಗಿರುತ್ತೆ ಕೂದಲು ತುಂಬ ಫಾಸ್ಟಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಮತ್ತೆ ಬೆಳೆಯುವಂಥದ್ದು ಕೂಡ ಕಪ್ಪಾಗಿಯೇ ಬೆಳೀಲಿಕ್ಕೆ ಶುರುವಾಗುತ್ತೆ. ಇದೊಂದು ರೆಮಿಡಿ ಸಾಕು ನಿಮ್ಮ ಬಿಳಿ ಕೂದಲನ್ನು ನ್ಯಾಚುರಲ್ ಆಗಿ ತುಂಬ ಫಾಸ್ಟಾಗಿ ಕಪ್ಪಾಗಿಸ್ಲಿಕ್ಕೆ. ಜೊತೆಗೆ ಯಾವುದೇ ರೀತಿಯ ಕೆಮಿಕಲ್ ಡೈ ಅಥವಾ ಕೆಮಿಕಲ್ ಕಲರನ್ನು ಕೂದಲಿಗೆ ಹಚ್ಚುವಂಥ ಅವಶ್ಯಕತೆ ಕೂಡ ಬೀಳೋದಿಲ್ಲ. ಇನ್ನು ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ, ಮೊದಲೇದಾಗಿ ನಾನಿಲ್ಲಿ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಚಿಕ್ಕ ಸೈಜಿನ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಒಂದನ್ನು ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ತುಂಬ ದೊಡ್ಡದಾಗಿತ್ತು ಅಂದರೆ ಅರ್ಧ ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕಾಗುತ್ತೆ. ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಅದನ್ನು ನೀವು ಚಿಕ್ಕದಾಗಿ ಕಟ್ ಮಾಡಿ ಬೇಕಿದ್ದರೂ ತೊಗೊಳ್ಬೋದು, ಅಥವಾ ನಾನಿಲ್ಲಿ ತುರಿದು ತೊಗೊಳ್ತಾ ಇದ್ದೀನಿ. ನಿಮಗೆ ಯಾವುದು ಸುಲಭ ಅನಿಸುತ್ತೆ ಆ ಒಂದು ವಿಧಾನದಲ್ಲಿ ಈ ಒಂದು ಬೀಟ್ರೂಟನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಬೀಟ್ರೂಟನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಜೊತೆಗೆ ನಮ್ಮ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ, ಒಳ್ಳೆ ಬಣ್ಣ ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಒರಟಾಗಿದೆ, ಡ್ರೈ ಆಗಿದೆ ಅನ್ನೋವಂಥ ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ, ಗ್ರೋತನ್ನು ಹೆಚ್ಚಿಸುತ್ತೆ. ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಹೆಚ್ಚಿಸೋದ್ರಿಂದ ಉದುರೋದು ಕಡಿಮೆಯಾಗಿ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ಬೀಟ್ರೂಟು ತುಂಬಾ ಹೆಲ್ಪ್ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ನಲ್ಲಿಕಾಯಿನ ತೊಗೊಂಡಿದ್ದೀನಿ, ಬೆಟ್ಟದ ನಲ್ಲಿಕಾಯಿ. ನಿಮಗೆ ಈಗ ಸಿಗತ್ತೆ, ಸೀಸನ್ ಇದೆ. ಇಲ್ಲ ಅಂತಂದರೆ ಒಣಗಿರುವಂಥ ನಲ್ಲಿಕಾಯಿ ಇದ್ದರೆ ಅದನ್ನು ಕೂಡ ನೀವು ಇಲ್ಲಿ ತೊಗೊಳ್ಬೋದು. ನೋಡಿ, ನಾನಿಲ್ಲಿ ಹಸಿಯಾಗಿರುವಂಥ ನಲ್ಲಿಕಾಯಿ ತೊಗೊಂಡು ಇರೋದ್ರಿಂದ ಇದನ್ನು ತುರಿದು ತೊಗೊಳ್ತಾ ಇದ್ದೀನಿ. ಅಥವಾ ನೀವು ಇದನ್ನು ಚಿಕ್ಕ ಪೀಸ್ಗಳಾಗಿ ಮಾಡಿ ತೊಗೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಇನ್ನು ನಲ್ಲಿಕಾಯಿನ ನಾವಿಲ್ಲಿ ತೊಗೊಳ್ತಾ ಇರೋದ್ರಿಂದ ಇದು ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ, ಉದುರೋದು ಕಡಿಮೆ ಆಗುತ್ತೆ. ಇನ್ನು ಈ ಒಂದು ನಲ್ಲಿಕಾಯಿ ಎಣ್ಣೆ ಹಚ್ಚೋದ್ರಿಂದನೂ ಕೂಡ ತುಂಬ ಕೂದಲು ಕಪ್ಪಾಗುತ್ತೆ. ಜೊತೆಗೆ ತುಂಬ ಬೇಗನೆ ಕೂದಲು ಬಿಳಿ ಕೂಡ ಆಗೋದಿಲ್ಲ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಆ ನಂತರ ನಾನಿಲ್ಲಿ ಒಂದು 5 ರಿಂದ 6 ದಾಸವಾಳದ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ, ತೊಳೆದು ಆನಂತರ ಚಿಕ್ಕದಾಗಿ ಕಟ್ ಮಾಡಿ. ಇನ್ನು ದಾಸವಾಳದ ಎಲೆ ಹಾಕ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಕೂದಲು ತುಂಬ ಕಪ್ಪಾಗಿ ಬೆಳೆಯುತ್ತೆ, ಉದುರೋದು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಒಳ್ಳೆ ಹೊಳಪು ಬರುತ್ತೆ. ಖಂಡಿತವಾಗ್ಲೂ ದಾಸವಾಳದ ಹೂವಾಗಿರ್ಬೋದು, ಎಲೆಯನ್ನು ಈ ರೀತಿ ಸೇರಿಸ್ಕೊಳ್ಳಿ, ತುಂಬಾ ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡುತ್ತೆ. ಆನಂತರ ಒಂದು ಪಾತ್ರೆಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಕಲೋಂಜಿ ಅಥವಾ ಕಪ್ಪು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಕೂದಲನ್ನು ಕಪ್ಪಾಗಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಆನಂತರ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಕೂಡ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ, ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ 1 ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ರೆಗ್ಯುಲರ್ ಆಗಿ ನೀವು ಮನೆಯಲ್ಲಿ ಬಳಸುವಂಥದ್ದನ್ನು ತಗೊಳ್ಳಿ. ಒಳ್ಳೆ ಹೊಳಪು ನೀಡುತ್ತೆ, ಜೊತೆಗೆ ಒಂದೊಳ್ಳೆ ಕಲರನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ನಾವು ಏನು ತುರಿದಿಟ್ಕೊಂಡಿದ್ವಲ್ಲ ಈ ಒಂದು ಬೀಟ್ರೂಟು ಮತ್ತು ನಲ್ಲಿಕಾಯಿ, ಆನಂತರ ನಾನು ತೊಗೊಂಡಿರೋವಂಥ ದಾಸವಾಳದ ಎಲೆ, ಇದಷ್ಟನ್ನು ಈ ಒಂದು ಪಾತ್ರೆಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು 5-6 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಒಳ್ಳೆ ಲಿಕ್ವಿಡ್ ಅನ್ನೋವಂಥದ್ದು ರೆಡಿಯಾಗುತ್ತೆ. ಖಂಡಿತವಾಗ್ಲೂ ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲು ಇನ್ಸ್ಟೆಂಟಾಗಿ ಹೊಳೆಯುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಯಾವುದೇ ರೀತಿಯ ಒಂದು ಕೂದಲಿನ ಸಮಸ್ಯೆಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಏನು ಮಧ್ಯದಲ್ಲೇ ಕಟ್ಟಾಗ್ತಾ ಇರುತ್ತೆ ಅದು ಕಡಿಮೆ ಆಗುತ್ತೆ, ಸೀಳು ಕೂದಲಿನ ಸಮಸ್ಯೆ ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದು ರೆಡಿಯಾಗಿದೆ. ಈಗ ಇದನ್ನು ನಾನಿಲ್ಲಿ ಒಂದು ಬೌಲಿಗೆ ಶೋಧಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಹಾಕಿರುವಂಥ ಈ ಒಂದು ಪದಾರ್ಥಗಳನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಲಿಕ್ವಿಡನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಈ ಒಂದು ಲಿಕ್ವಿಡ್ ಅನ್ನುವಂಥದ್ದು ಏನಿರುತ್ತೆ, ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂದರೆ ಕೂದಲಿನಲ್ಲಿ ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚು ಮಾಡುತ್ತೆ. ಇದರಿಂದ ಬಿಳಿಯಾಗಿರುವಂತಹ ಕೂದಲು ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಬೆಳೆಯುವಂಥದ್ದು ಕೂಡ ಕಪ್ಪಾಗಿ ಬೆಳೆಯುತ್ತೆ, ಉದ್ರೋದು ಕಡಿಮೆ ಆಗುತ್ತೆ, ಒಳ್ಳೆ ಹೊಳಪು ಬರುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಇದನ್ನು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆಯನ್ನು ತಗೊಂಡಿದ್ದೀನಿ. ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಬೇಕು ಅಂದರೆ ನೀವು ಕಬ್ಬಿಣದ ಪಾತ್ರೆಯಲ್ಲೇ ಈ ಒಂದು ರೆಮಿಡಿಯನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು 4 ಟೀ ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ಕಡಿಮೆ ಜಾಸ್ತಿ ನೀವಿಲ್ಲಿ ಮಾಡ್ಕೊಳ್ಬೋದು. ಆನಂತರ ನಾನಿಲ್ಲಿ ಒಂದು 2 ಟೀ ಸ್ಪೂನಷ್ಟು ನಲ್ಲಿಕಾಯಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಕೂದಲು ಕಪ್ಪಾಗಬೇಕು, ಜೊತೆಗೆ ಬೇಗ ಕೂದಲು ಬಿಳಿ ಆಗಬಾರ್ದು ಅಂದರೆ ನಾವು ಹೆಚ್ಚಾಗಿ ನಲ್ಲಿಕಾಯಿಯನ್ನು ಬಳಸಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ನಲ್ಲಿಕಾಯಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮೆಹಂದಿ ಮತ್ತು ನಲ್ಲಿಕಾಯಿ ಪೌಡರು ಎರಡನ್ನು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವೇನು ಮೊದಲೇ ಒಂದು ಲಿಕ್ವಿಡನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಈ ಒಂದು ಮೆಹಂದಿ ಮಿಶ್ರಣವನ್ನು ಕಲಿಸ್ಕೊಳ್ಬೇಕು. ತುಂಬ ತೆಳುನೂ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಮಾಡ್ಕೊಳ್ಬಾರ್ದು, ಜೊತೆಗೆ ಗಂಟುಗಳೇನು ಇರಬಾರ್ದು. ಆ ರೀತಿ ನೀಟಾಗಿ ಇದನ್ನು ಕಲಿಸ್ಕೊಳ್ಳಿ. ಖಂಡಿತವಾಗ್ಲೂ ಈ ಒಂದು ವಿಧಾನದಲ್ಲಿ ನೀವು ಕೂಡ ಈ ಒಂದು ಇನ್ಸ್ಟೆಂಟ್ ಆಗಿರುವಂಥ ನ್ಯಾಚುರಲ್ ಡೈಯನ್ನು ಒಮ್ಮೆ ಅಪ್ಲೈ ಮಾಡಿ ನೋಡಿ. ನಿಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಕಂಪ್ಲೀಟಾಗಿ ಕಪ್ಪಾಗುತ್ತೆ. ಜೊತೆಗೆ ನಿಮಗೆ ತುಂಬ ಒಂದು ಬಿಳಿ ಕೂದಲಿನ ಸಮಸ್ಯೆ ಇದ್ದರೆ ಅದರಿಂದ ನೀವು ಹೊರಗಡೆ ಬರ್ಬೋದು. ಅಂದರೆ ಪದೇ ಪದೇ ಇದನ್ನು ಹಚ್ಚಬೇಕು ಅಂತೇನಿಲ್ಲ, ಒಮ್ಮೆ ಹಚ್ಚಿದರೆ ಸಾಕು, ಸಾಕಷ್ಟು ದಿನಗಳವರೆಗೆ ಕೂದಲು ಕಪ್ಪಾಗಿಯೇ ಇರುತ್ತೆ. ಜೊತೆಗೆ ತುಂಬ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲಿನ ಬೆಳವಣಿಗೆ ಹೆಚ್ಚಾಗತ್ತೆ. ಜೊತೆಗೆ ತುಂಬ ತೆಳು ಆಗ್ತಾ ಇದೆ ಅಂತಂದರೆ ಕೂದಲಿನಲ್ಲಿ ಒಂದು ಒಳ್ಳೆ ದಟ್ಟತೆ ಅನ್ನುವಂಥದ್ದು ಹೆಚ್ಚಾಗತ್ತೆ. ಜೊತೆಗೆ ಉದುರಿರುವಂಥ ಜಾಗದಲ್ಲಿ ಹೊಸ ಕೂದಲಿನ ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ರೆಮಿಡಿ. ನೋಡಿ, ನಾನಿಲ್ಲಿ ಈ ಒಂದು ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇನ್ನು ಇದು ಜಾಸ್ತಿ ಪ್ರಮಾಣದಲ್ಲಿ ಇದೆ ಉಳಿಯುತ್ತೆ ಅಂತಂದರೆ ನೀವು ಅದನ್ನು ಹಾಗೆ ಸ್ಟೋರ್ ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೀವಿ ಅಂದರೆ ಇಟ್ಕೊಂಡು ಅದನ್ನು ಹಾಗೆಯೇ ನೀವು ಒಂದು ಸಿರಮ್ ರೀತಿ ನಿಮ್ಮ ಕೂದಲಿನ ಬುಡಕ್ಕೆ ಇದನ್ನು ಸ್ಪ್ರೇ ಮಾಡಿಕೊಂಡು ನಂತರ ಕೂಡ ಹೇರ್ ವಾಶ್ ಮಾಡ್ಕೊಳ್ಬೋದು. ಇದರಿಂದನೂ ಕೂಡ ಸಾಕಷ್ಟು ಒಂದು ಉಪಯೋಗ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಕೊನೆಯಲ್ಲಿ ನಾನು ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ನಿಂಬೆಹಣ್ಣಿನಿಂದ ಕಡಿತ ಆಗುತ್ತೆ, ತುರ್ಕೆ ಆಗುತ್ತೆ ಅಥವಾ ಅಲರ್ಜಿ ಆಗುತ್ತೆ ಅಂತ ಅಂದ್ಕೊಳ್ಳೋರು ನಿಂಬೆಹಣ್ಣಿನ ಬದಲಾಗಿ ನೀವು ಮೊಸರು ಕೂಡ ಹಾಕ್ಕೊಳ್ಬೋದು. ಒಂದು 2-3 ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ, ಅಥವಾ ನಿಂಬೆಹಣ್ಣು ಹಾಕ್ಕೊಳ್ತೀವಿ ಅಂದರೆ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಿ ಇದನ್ನು ನೀವು ಒಂದು 2ರಿಂದ 3 ಗಂಟೆನಾದರೂ ಹಾಗೆ ಬಿಡಬೇಕು. ಅಥವಾ ಸಮಯ ಇದೆ ನಮಗೆ ಅಂದರೆ ಹಿಂದಿನ ದಿನ ರಾತ್ರಿ ಕಲಸಿಟ್ಟು ಮಾರನೇ ದಿನ ಬೆಳಗ್ಗೆ ಹಚ್ಕೊಳ್ಳಿ. ಇಲ್ಲ ಅಂದರೆ ಒಂದು 2 ಗಂಟೆ ಇದನ್ನು ನೆನೀಲಿಕ್ಕೆ ಹಾಗೇ ಬಿಡಬೇಕಾಗತ್ತೆ. ನೋಡಿ, ಇದನ್ನು ನಾನು ಒಂದು 3 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದರ ಬಣ್ಣವನ್ನು ನೋಡ್ಬೋದು ಎಷ್ಟು ಒಂದು ಕಲರ್ ಚೇಂಜ್ ಆಗಿದೆ ಅಂತೇಳಿ. ಅದಕ್ಕಾಗಿಯೇ ನಾವು ಯಾವುದೇ ಒಂದು ಮೆಹಂದಿ ಪೌಡರನ್ನು ಕಲಿಸ್ಕೊಳ್ತೀವಿ ಅಂದರೆ ಈ ರೀತಿ ಕಬ್ಬಿಣದ ಬಾಣಲೆಯಲ್ಲಿ ಕಲಿಸ್ಕೊಳ್ಳೋದ್ರಿಂದ ಒಳ್ಳೆ ಬಣ್ಣ ಬರುತ್ತೆ. ಇದರಿಂದ ಕೂದಲು ತುಂಬ ಬೇಗನೆ ಕಪ್ಪಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಈ ರೀತಿಯಾಗಿ ನೀವು ಕೂಡ ಮೆಹಂದಿಯನ್ನು ಕಲಸಿ ಹಚ್ಚೋದೆ ಆದರೆ ಒಂದೇ ಒಂದು ಬಿಳಿ ಕೂದಲಿನ ಸಮಸ್ಯೆ ಕೂಡ ನಿಮಗೆ ಕಾಡೋದಿಲ್ಲ. ಜೊತೆಗೆ ಏನು ಹೇರ್ ಗ್ರೋತ್ ಅನ್ನುವಂಥದ್ದು ಹೆಚ್ಚಾಗುತ್ತೆ, ಉದುರೋದನ್ನು ಕೂಡ ತುಂಬ ಬೇಗನೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಒಮ್ಮೆ ಹಚ್ಚಿ ನೋಡಿ, ಖಂಡಿತವಾಗ್ಲೂ ಯಾವುದೇ ಒಂದು ಕೆಮಿಕಲ್ ಡೈಯನ್ನು ಹಚ್ಕೊಳ್ಳುವಂಥ ಅವಶ್ಯಕತೆ ಬೀಳೋದಿಲ್ಲ. ಅಷ್ಟು ಒಂದೇ ವಾಶಲ್ಲಿ ಒಳ್ಳೆ ಕಪ್ಪು ಬಣ್ಣವನ್ನು ಕೂದಲಿಗೆ ನೀಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿರೋಂಥ ಈ ಒಂದು ಮೆಹಂದಿ ಮಿಶ್ರಣವನ್ನು ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಹಚ್ಕೊಳ್ಬೇಕು. ಹಚ್ಬಿಟ್ಟು ನೀವು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು. ಅಥವಾ ನಾವು ಜಾಸ್ತಿ ಸಮಯ ಇಟ್ಕೊಳ್ತೀವಿ ಅಂದರೆ 1 ಗಂಟೆ 2 ಗಂಟೆಗಳ ಕಾಲ ಕೂಡ ಇಟ್ಕೋಬೋದು. ಅಥವಾ ಒಂದು ಅರ್ಧ ಮುಕ್ಕಾಲು ಗಂಟೆ ಈ ಒಂದು ಮಿಶ್ರಣವನ್ನು ತಲೆಯಲ್ಲಿ ಹಾಗೆ ಇಟ್ಕೊಂಡು ಆ ನಂತರ ಶಾಂಪೂ ಏನೂ ಹಾಕಬಾರ್ದು, ಬರೀ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಬೇಕು. ಮಾರನೇ ದಿನ ತಲೆಗೆ ನೀಟಾಗಿ ಎಣ್ಣೆ ಹಚ್ಚಿ ಆ ನಂತರ ಶಾಂಪೂ ವಾಶನ್ನು ಮಾಡ್ಕೊಳ್ಳಿ. ಈ ರೀತಿ ಸಮಯ ಇದ್ದಾಗ ಅಥವಾ ತಿಂಗಳಿಗೆ ಒಮ್ಮೆನಾದರೂ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ಯಾವುದೇ ಒಂದು ಕೆಮಿಕಲ್ ಡೈನ ಅವಶ್ಯಕತೆ ಬೀಳೋದಿಲ್ಲ. ಅಷ್ಟು ಒಂದು ಒಳ್ಳೆಯ ಬಣ್ಣ ಕೂದಲಿಗೆ ಬರ್ತಾ ಹೋಗುತ್ತೆ. ಜೊತೆಗೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇವತ್ತಿನ ಈ ಒಂದು ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.